ನಮಸ್ತೆ ಸ್ನೇಹಿತರೆ, ನಾನು ರೆಗ್ಯುಲರ್ ಆಗಿ ವೇರ್ ಮಾಡುವಂಥ ಗೋಲ್ಡ್ ಇಯರಿಂಗ್ಸ್ನ ನಿಮ್ಮ ಜೊತೆ ಯಾವ ಡಿಸೈನಲ್ಲಿ ಇದೆ ಅಂಥೇಳಿ ತೋರಿಸ್ಬೇಕು ಅಂಥೇಳಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಬೆಳಗಿನ ತಿಂಡಿಗೆ ನಾನಿಲ್ಲಿ ಉದ್ರೊಟ್ಟಿ ಮತ್ತು ಬದನೆಕಾಯಿ ಪಲ್ಯನ ಮಾಡಿದ್ದೆ. ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನೋಡಿ, ನಾನಿಲ್ಲಿ ಮೊದಲು ಒಂದು ಬದನೆಕಾಯಿ ಮತ್ತು ದಪ್ಪ ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮ್ ಖಾರದ ಬರುತ್ತಲ್ಲ ಪುಟಾಣಿದು, ಅದನ್ನು ಹಾಕಿಬಿಟ್ಟು ಒಂದು ಪಲ್ಯನ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಆನಂತರ ಈರುಳ್ಳಿ ಮತ್ತು ಟೊಮೊಟೊ ಹಾಕಿಬಿಟ್ಟು ಬಾಡಿಸ್ಕೊಂಡು ಕೊನೆಯಲ್ಲಿ ನಾನು ಸ್ವಲ್ಪ ಕ್ಯಾಪ್ಸಿಕಮ್ ಅಂದರೆ ಖಾರ ಇರೋದು ಬರುತ್ತಲ್ಲ ದಪ್ಪ ಮೆಣಸಿನ್ಕಾಯಿ ಅಂತೀವಿ, ಅದನ್ನು ಹಾಕ್ಕೊಂಡು ಬಾಡಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ. ದಪ್ಪ ಮೆಣಸಿನ್ಕಾಯಿ ಒಂದು ಮುಕ್ಕಾಲು ಭಾಗದಷ್ಟು ಬೆಂದಿದೆ ಅನ್ನುವಂಥ ಸಮಯದಲ್ಲಿ ಹೆಚ್ಚಿಟ್ಕೊಂಡಿರುವಂಥ ಬದನೆಕಾಯಿ ಸೇರಿಸ್ಕೊಳ್ತಾ ಇದ್ದೀನಿ. ದಪ್ಪನಾಗಿ ಹೆಚ್ಚು ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಆನಂತರ ರುಬ್ಕೊಂಡಿರುವಂಥ ಮಸಾಲೆ ಅಂದರೆ ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಧನಿಯಾ ಪೌಡ್ರು ಇಷ್ಟೇ ಹಾಕಿ ನಾನಿಲ್ಲಿ ರುಬ್ಕೊಂಡಿರುವಂಥದ್ದು ಅದನ್ನು ಹಾಕ್ತಾಯಿದ್ದೀನಿ. ನಿಮ್ಗೆ ಇನ್ನು ಸ್ವಲ್ಪ ಖಾರ ಬೇಕಿತ್ತು ಅಂದರೆ ಒಂದು 2 ಹಸಿರು ಮೆಣಸನ್ನು ಹಾಕ್ಕೊಳ್ಬೋದು, ನಾನಿಲ್ಲಿ ಹಾಕ್ತಾಯಿಲ್ಲ. ಆನಂತರ ಸ್ವಲ್ಪ ಅರಿಶಿನದ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕಿ ಕಲಿಸ್ಕೊಂಡಿದ್ದೀನಿ. ಕೊನೆಯಲ್ಲಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಶೇಂಗಾ ಮತ್ತು ಹುಚ್ಚೆಳ್ಳು ಅಥವಾ ಕುರ್ಷಣಿ ಕಾಳು ಅಂತೇಳಿ ಕರೀತಾರೆ, ಅದೆರಡನ್ನು ಚೆನ್ನಾಗಿ ಹುರಿದ್ಬಿಟ್ಟು ತರಿ ತರಿಯಾಗಿ ಪೌಡ್ರು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ರುಚಿಯಂತೂ ಅದ್ಭುತವಾಗಿರುತ್ತೆ. ಅದರಲ್ಲೂ ಬದನೆಕಾಯಿ ಪಲ್ಯಕ್ಕೆ ಹುಚ್ಚೆಳ್ಳನ್ನು ಹಾಕ್ಕೊಳ್ಳೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಬಿಟ್ಟು ಒಂದು 5-6 ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ತುಂಬ ರುಚಿಯಾಗಿರುವಂಥ ಬದನೆಕಾಯಿ ಮತ್ತು ಈ ಒಂದು ದಪ್ಪ ಮೆಣಸಿನ್ಕಾಯಿ ಅಥವಾ ಹೊಟ್ಟೆ ಮೆಣಸಿನ್ಕಾಯಿ ಏನಿರುತ್ತೆ ಅದರ ಪಲ್ಯ ಅನ್ನುವಂಥದ್ದು ರೆಡಿ ಆಗುತ್ತೆ. ಇದು ರೊಟ್ಟಿ ಚಪಾತಿ ಸೂಪರಾಗಿರುತ್ತೆ. ಅದರಲ್ಲೂ ಈ ರೀತಿ ಬಿಳಿ ಹೋಳಿಗೆ ಅಥವಾ ಉದ್ರೊಟ್ಟಿ ಕೆಲವೊಂದು ಕಡೆ ಕೆಲವೊಂದು ಹೆಸರಲ್ಲಿ ಕರೀತಾರೆ. ಇದಕ್ಕಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾವು ಮಾಮೂಲಿ ಹೂರಣ ಇಟ್ಬಿಟ್ಟು ಒಬ್ಬಟ್ಟು ಮಾಡ್ತೀವಲ್ಲ, ಅದೇ ವಿಧಾನದಲ್ಲಿ ಬೇಳೆ ಹೂರಣದ ಬದಲಾಗಿ ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ಅಕ್ಕಿ ರೊಟ್ಟಿ ಮಾಡ್ಲಿಕ್ಕೆ ಮಾಡ್ಕೊಳ್ತೀವಲ್ಲ ಅದೇ ಹಿಟ್ಟನ್ನು ಇಟ್ಬಿಟ್ಟು ಈ ರೀತಿ ಎಷ್ಟು ತೆಳುವಾಗಿ ಸಾಧ್ಯನೋ ಅಷ್ಟು ತೆಳುವಾಗಿ ನಾವು ಲಟ್ಟಿಸ್ಕೊಂಡ್ರೆ ತುಂಬ ರುಚಿಯಾಗಿರುವಂಥ ಬಿಳಿ ಹೋಳಿಗೆ ಅನ್ನುವಂಥದ್ದು ರೆಡಿಯಾಗುತ್ತೆ. ನಾನು ಮೊದಲೇ ಹೇಳಿದಾಗೆ ಈ ರೀತಿ ಮುಳುಗ ಪಲ್ಯ ಆಗಿರ್ಬೋದು ಅಥವಾ ಮಿಕ್ಸ್ ವೆಜಿಟೇಬಲ್ ಪಲ್ಯ ಆಗಿರ್ಬೋದು, ಕಾಯಿ ಚಟ್ನಿ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ಅಷ್ಟೇ ಸೊಗಸಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದು ಸ್ವಲ್ಪ ತಣ್ಣಗಾದ್ಮೇಲೆ ಎಷ್ಟು ಸಾಫ್ಟಾಗಿದೆ ಅಂಥೇಳಿ ನಾವು ಎಷ್ಟು ತೆಳುವಾಗಿ ಲಟ್ಟಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಇದನ್ನು ನಾನಿಲ್ಲಿ ಚಟ್ನಿ ಪುಡಿ ಇತ್ತು, ಅದಕ್ಕೆ ಸ್ವಲ್ಪ ಮೊಸರು ಹಾಕಿದ್ದೀನಿ, ತುಪ್ಪ ಕೂಡ ಹಾಕ್ಕೊಳ್ಬೋದು. ಇನ್ನು ಹಿಂದಿನ ರಾತ್ರಿ ಸ್ವಲ್ಪ ಕಾಳು ಪಲ್ಯ ಇತ್ತು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಿಂಪಲ್ ಆಗಿರುವಂಥ ಬೆಳಗಿನ ಬ್ರೇಕ್ಫಾಸ್ಟ್ ರೆಸಿಪಿ. ಇನ್ನು ನನ್ನ ಹತ್ರ ಇರುವಂತಹ ಪುಟ್ಟ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನನ್ನ ಹತ್ರ ಇರುವಂಥ ಗೋಲ್ಡ್ ಇಯರಿಂಗ್ಸ್ನ ಇಲ್ಲಿ ತೋರಿಸ್ತಾ ಇದ್ದೀನಿ.
ಇದು ಒಂದು 8-10 ವರ್ಷಗಳ ಹಿಂದೆ ತುಂಬ ಟ್ರೆಂಡಿಂಗಲ್ಲಿ ಇದ್ದಂಥ ಒಂದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ಮಾಡಿಸ್ಕೊಳ್ತಾ ಇದ್ದರು. ಈ ರೀತಿ ಗೋಲ್ಡಲ್ಲಿ ಆಗಿರ್ಬೋದು ಅಥವಾ ಹರಳಲ್ಲಿ ಬರುತ್ತಲ್ಲ, ವೈಟ್ ಹರಳಾಗಿರ್ಬೋದು ಅಥವಾ ಈ ರೀತಿ ಮರೂನ್ ಹರಳಲ್ಲಿ ತುಂಬ ಮಾಡಿಸ್ಕೊಳ್ತಾ ಇದ್ದರು. ಅದರಲ್ಲೂ ಮದುವೆ ಏನಾದ್ರು ಫಂಕ್ಷನ್ ಇದೆ ಅಂದರೆ ಈ ರೀತಿ ಇಯರಿಂಗ್ಸ್ನೇ ತೊಗೊಳ್ತಾ ಇದ್ದರು. ಈಗಂತೂ ವೆರೈಟಿ ಆಫ್ ಇಯರಿಂಗ್ಸ್ ಬಂದಿದೆ. ಆದರೆ ಒಂದು 8-10 ವರ್ಷಗಳ ಹಿಂದಂತೂ ಇದೇ ಡಿಸೈನಲ್ಲಿ ಎಲ್ಲರೂ ಮಾಡಿಸ್ಕೊಳ್ತಾ ಇದ್ದರು. ಮದುವೆ ಫಂಕ್ಷನ್ ಏನೇ ಇದ್ದರೂ ಕೂಡ ಇದೇ ಥರದಲ್ಲಿ ಮಾಡಿಸ್ಕೊಳ್ತಾ ಇದ್ದರು. ಈಗಲೂ ಕೂಡ ಸಿಗುತ್ತೆ, ಆದರೆ ಈಗ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ನನ್ನ ಹತ್ರ ಇರುವಂಥ ಒಂದು ಸಿಂಪಲ್ ಆಗಿರುವಂಥ ಒಂದು ಇಯರಿಂಗ್ಸ್ ಇದು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಸೀರೆ ಎಲ್ಲ ಹಾಕ್ಕೊಂಡ್ಬಿಟ್ರೆ ತುಂಬಾ ಲುಕ್ ಕೊಡುತ್ತೆ ಇದು ಅಂತಲೇ ಹೇಳ್ಬೋದು. ಇನ್ನು ಮೇಲ್ಗಡೆ ಓಲೆ ರೀತಿ ಏನು ಕಾಣ್ತಾ ಇದೆ ಅದನ್ನು ನಾವು ಸಪ್ರೇಟಾಗಿ ಒಂದೊಂದನ್ನೇ ಕೂಡ ಹಾಕ್ಕೊಳ್ಬೋದು. ಕೆಳಗಡೆದು ಏನು ಇದೆ ಅದು ಬೇಡ ಅಂತಂದರೆ ಪ್ಲೇಟು ಮೇಲ್ಗಡೆದನ್ನಷ್ಟೇ ನಾವು ಹಾಕ್ಕೊಳ್ಬೋದು. ಇದು ಸಪ್ರೇಟಾಗಿ ನಮಗೆ ಹಾಕ್ಕೊಳ್ಳೋದಕ್ಕೂ ಕೂಡ ಯೂಸ್ ಆಗುತ್ತೆ. ಇನ್ನು ನಂತರ ಒಂದು ಚಿಕ್ಕ ಜುಮ್ಕ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ, ಸಪ್ರೇಟಾಗಿ ಬೇಡ, ಕೆಳಗಡೆ ಜುಮ್ಕಿ ಬೇಡ ಅಂತಂದರೆ ಮೇಲ್ಗಡೆ ಇಯರಿಂಗ್ಸ್ ಅಂದರೆ ಓಲೆ ಮಾತ್ರ ಹಾಕ್ಕೊಳ್ಬೋದು. ನೋಡಿ, ಕೆಳಗಡೆ ಒಂದು ಗುಂಡು ಬಂದಿದೆ, ಸೈಡಲ್ಲೆಲ್ಲ ಫುಲ್ಲು ಗುಂಡು ರೀತಿಯೇ ಇದೆ. ಇನ್ನು ಮಧ್ಯದಲ್ಲಿ ಹರಳುಗಳು ಬಂದಿದೆ, ಗ್ರೀನು, ಬ್ಲೂ ಕಲರು ಮತ್ತು ಮರೂನ್ ಕಲರಲ್ಲಿ ತುಂಬ ಚೆನ್ನಾಗಿರತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಸೀರೆ ಎಲ್ಲ ಹಾಕ್ಕೊಂಡಾಗ ಈ ರೀತಿಯಾಗಿ ಟ್ರೆಡಿಷ್ನಲ್ ಆಗಿ ನಾವು ರೆಡಿ ಆಗಬೇಕು ಅಂದರೆ ಜುಮ್ಕಗಳಂತೂ ಮಸ್ತಾಗಿ ಕಾಣತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಇದು ಕೂಡ ಅಷ್ಟೇ, ಇದು ಜುಮ್ಕಾ ಸೆಟ್ಟೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ, ಇದು ಸಪ್ರೇಟಾಗಿ ಮೇಲ್ಗಡೆ ಓಲೆ ಏನಿದೆ ಅದನ್ನು ಮಾತ್ರ ಹಾಕ್ಕೊಳ್ಬೋದು, ಅಥವಾ ಈ ರೀತಿ ಜುಮ್ಕಾ ಜೊತೆ ಸೇರಿಸಿ ಕೂಡ ಹಾಕ್ಕೊಳ್ಬೋದು. ಇದು ಯಾವುದೇ ಒಂದು ಕಲ್ಲುಗಳು ಅಂದರೆ ಹರಳಿಲ್ಲ ಇದರಲ್ಲಿ, ಬರೀ ಪ್ಲೇನಾಗಿರುವಂಥದ್ದು. ಡಿಸೈನ್ ತುಂಬಾ ಚೆನ್ನಾಗಿದೆ, ಆದರೆ ಸ್ವಲ್ಪ ಚಿಕ್ಕನಾಗಿ ಬರುತ್ತೆ. ಪುಟಾಣಿಯಾಗಿರುವಂಥ ಒಂದು ಜುಮ್ಕಾ ಸೆಟ್ ಇದು ಅಂತಲೇ ಹೇಳ್ಬೋದು. ಸಪ್ರೇಟಾಗಿ ನಾವು ಬರೀ ಓಲೆ ಹಾಕ್ಕೊಳ್ತೀವಿ ಅಂದರೆ ಅದನ್ನು ಕೂಡ ಹಾಕ್ಕೊಳ್ಬೋದು, ಇಲ್ಲ ಈ ರೀತಿ ಜುಮ್ಕಾ ಜೊತೆ ಸೇರಿಸಿ ಹಾಕ್ಕೊಳ್ತೀವಿ ಅಂದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಹೆಣ್ಮಕ್ಳಿಗಂತೂ ಈ ರೀತಿ ಇಯರಿಂಗ್ಸು ತುಂಬಾ ಚೆನ್ನಾಗಿ ಕಾಣುತ್ತಲ್ಲ, ತುಂಬ ಇಷ್ಟಪಟ್ಟು ಕೂಡ ಈಗಂತೂ ಎಲ್ಲರೂ ಕೂಡ ಜುಮ್ಕಾದಲ್ಲಿ ವೆರೈಟಿ ಆಫ್ ಜುಮ್ಕಾಗಳು ಬಂದಿದೆ, ತುಂಬ ಇಷ್ಟಪಟ್ಟು ತೊಗೊಳ್ತಾರೆ. ಹಬ್ಬಗಳು, ಪೂಜೆಗಳು ಅಂಥ ಸಮಯದಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದರಲ್ಲೂ ಪುಟ್ಟ ಪುಟ್ಟ ಹೆಣ್ಮಕ್ಳಿದ್ದಾರೆ ಅಂತಂದರೆ ಈ ರೀತಿಯಾಗಿರುವಂಥ ಇಯರಿಂಗ್ಸ್ನ ಹಾಕ್ಬಿಟ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬ ಲುಕ್ ಕೊಡುತ್ತೆ ಇದು ಅಂತಲೇ ಹೇಳ್ಬೋದು. ಇದು ಒಂದು ಸೆಟ್, ಜುಮ್ಕಾ ಸೆಟ್ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನಂತರ ಇದು ಒಂದು ಇದು ಹಾಗೆ ಒಂದು ಕಿವಿ ಓಲೆ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಒಂದು ನಿಮಗೆ ಮರೂನ್ ಕಲರ್ ಹರಳು ಬಂದಿದೆ, ಕೆಳಗಡೆ ಹಾಗೆ ಒಂದು ಲೈನು ಚೈನ್ ರೀತಿ ಬಂದಿದೆ.
ಡಿಸೈನ್ ತುಂಬಾ ಚೆನ್ನಾಗಿದೆ ಇದನ್ನು ಕೂಡ. ಹಾಗೆಯೇ ನಾವು ತುಂಬ ಪ್ಲೇನಾಗಿರುವಂಥದ್ದು ಹಾಕ್ಕೊಳ್ತೀವಿ ಅನ್ನೋವಂಥ ಸಮಯದಲ್ಲಿ ಇದು ಕೂಡ ಮನೆಯಲ್ಲಿರುವಂಥ ಸಮಯದಲ್ಲೆಲ್ಲ ಚೆನ್ನಾಗಿ ಕಾಣುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಇಷ್ಟಪಟ್ಟು ತೊಗೊಂಡಂಥ ಕಿವಿ ಓಲೆ ಇದು ಅಂತಲೇ ಹೇಳ್ಬೋದು. ನಂತರ ಹಾಗೆಯೇ ಇದು ಕೂಡ ಒಂದು ಹಾರ್ಟ್ ಶೇಪಲ್ಲಿದೆ. ಇದರಲ್ಲಿ ಯಾವುದೇ ರೀತಿಯ ಹರಳುಗಳಿಲ್ಲ, ಪ್ಲೇನಾಗಿರುವಂಥದ್ದು, ಡೈಲಿ ವೇರಿಗೆ ಅಂತೇಳಿ ತೊಗೊಂಡಿರುವಂಥದ್ದು. ತುಂಬ ಚೆನ್ನಾಗಿದೆ ಡೈಲಿ ವೇರಿಗೆ. ನಂತರ ಇದು ರಿಂಗ್ ಟೈಪಲ್ಲಿ ಬರುತ್ತೆ ನಿಮಗೆ. ಜೊತೆಗೆ ನೋಡಿ ಈ ರೀತಿ ಹರಳುಗಳಿದೆ, ತುಂಬ ಪುಟ್ಟದಾಗಿರುವಂಥದ್ದು. ನನ್ನ ಮಗಳಿಗೆ ಅಂತೇಳಿ ತೊಗೊಂಡಿದ್ದು. ಇದು ಕೂಡ ತುಂಬ ಚೆನ್ನಾಗಿದೆ, ಡೈಲಿ ವೇರಿಗೆ ಇದನ್ನು ಕೂಡ ಬಳಸ್ಕೊಳ್ಬೋದು. ಸದ್ಯಕ್ಕೆ ನನ್ನ ಹತ್ರ ಇರುವಂಥ ಇಯರಿಂಗ್ಸು ಇದಿಷ್ಟು. ಇದನ್ನು ನಾನು ಯಾವ ರೀತಿಯಾಗಿದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ.